ಕಣ್ದೃಷ್ಟಿಗೆ ವಾಸ್ತು ಪರಿಹಾರ, ಇದು ಇಂದಿನ ಒಂದು ವಿಚಾರ. ಅಂದರೆ ಎಲ್ಲರೂ ಒಂದು ಆಶ್ಚರ್ಯ ಆಗ್ಬೋದು, ಈ ದೃಷ್ಟಿ ಆಗೋದಕ್ಕೂ ಈ ವಾಸ್ತುಗೂ ಏನಪ್ಪ ಸಮ ಸಂಬಂಧ ಅಂತ. ಖಂಡಿತವಾಗಲೂ ಇದೆ. ಮುಖ್ಯವಾಗಿ ಈ ಕಣ್ದೃಷ್ಟಿ ಅನ್ನೋದು ಬರೀ ಮಕ್ಕಳಿಗೆ ಮಾತ್ರ ಅಲ್ಲ, ಒಂದು ಮನೆಗೆ ಸಹ ಕಣ್ದೃಷ್ಟಿ ಆಗುತ್ತೆ. ಕೆಲವು ಕಡೆ ನೋಡಿರ್ಬೋದು ನೀವು, ಮನೇಲಿರೋರೆಲ್ಲರೂ ಒಳ್ಳೆಯವರು, ಬೇರೆಯವರ ಜೊತೆ ಎಲ್ಲ ತುಂಬ ಚೆನ್ನಾಗಿ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ. ಆದರೆ ಮನೆ ಒಳಗಡೆ ಮಾತ್ರ ಬೇಡದೇ ಇರೋ ವಿಚಾರಕ್ಕೆ ಅನಾವಶ್ಯಕವಾಗಿ ವಾದ ವಿವಾದ ಜಗಳ ಪ್ರತಿಯೊಂದು ಇರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಖಂಡಿತವಾಗ್ಲೂ ಈ ಕುಟುಂಬಕ್ಕೆ ಆಗಿರುವ ದೃಷ್ಟಿ ಅಥವಾ ಆ ಒಂದು ಮನೆಗೆ ಆಗಿರುವ ದೃಷ್ಟಿ. ಸುಮಾರು ಅಣ್ಣ ತಮ್ಮರಿರ್ತಾರೆ, ಅಕ್ಕ ತಂಗಿರಿರ್ತಾರೆ. ಹಿಂದಿನ ಕಾಲದಲ್ಲೆಲ್ಲ ನೋಡಿರ್ಬೋದು ತುಂಬ ಜನ ಅವರಲ್ಲಿ ತುಂಬ ಒಂದು ಒಳ್ಳೆಯತನ, ಒಂದು ಅನ್ಯೋನ್ಯತೆ ಇರುತ್ತೆ. ಅಣ್ಣ ತಮ್ಮನ ಬಿಟ್ಕೊಂಬಲ್ಲ, ತಮ್ಮ ಅಣ್ಣನ ಬಿಟ್ಕೊಡಲ್ಲ, ಇಂತಹ ಒಂದು ಪರಿಸ್ಥಿತಿ ಇರುತ್ತೆ. ಆದರೆ ಕಾಲಕ್ರಮೇಣ ಏನಾಗುತ್ತೆ, ಅವರವರಲ್ಲೇ ಜಗಳ ಬರುತ್ತೆ, ಅವರವರು ಬೇರೆ ಹೋಗ್ತಾರೆ, ಬೇರೆ ಆಗ್ತಾರೆ, ಒಬ್ರದ್ದು ಇವರಿಬ್ಬರನ್ನ ಇನ್ನೊಬ್ರಿಗೆ ಹೇಳ್ತಾರೆ. ಅಂದರೆ ಈ ಕುಟುಂಬದ ವಿಚಾರ ಬೇರೆ ಕಡೆಗೆ ಹೋಗ್ಬಿಡುತ್ತೆ. ಆ ಥರ ಇದಕ್ಕೆ ಕಾರಣ ಏನಪ್ಪ ಅಂದರೆ, ಒಂದು ಅವರು ಇರೋ ಮನೆಗೆ ಆಗಿರುವಂತಹ ದೃಷ್ಟಿ, ಇಲ್ಲದೆ ಹೋದರೆ ಆ ಒಂದು ಈ ಕುಟುಂಬಕ್ಕೆ ಆಗಿರುವ ದೃಷ್ಟಿ, ಈ ಮನೆಗೆ ಆಗಿರೋ ದೃಷ್ಟಿ, ಆಮೇಲೆ ಕುಟುಂಬಕ್ಕೆ ಆಗಿರೋ ದೃಷ್ಟಿ, ಇದನ್ನು ಕಂಡುಹಿಡಿಯೋದು ಹೇಗೆ, ಅದು ಮುಖ್ಯ. ನೀವು ಯಾವುದಾದ್ರು ಒಂದು ಹಿಂದಿನ ವಿಚಾರವನ್ನು ಎಲ್ಲಾದರೂ ಒಂದು ಕಡೆ ನಡೆದೇ ಇರುತ್ತೆ, ನೆನಪು ಮಾಡಿಕೊಡಿ. ಒಂದು ಕುಟುಂಬ ಒಂದು ಮನೆಯಲ್ಲಿ ವಾಸ ಆಗಿರುತ್ತೆ, ಅವರು ತುಂಬ ಚೆನ್ನಾಗಿರ್ತಾರೆ, ಯಾವುದೇ ಒಂದು ತೊಂದರೆ ಇರಲ್ಲ, ಏನೇ ಒಂದು ಪ್ರಾಬ್ಲಮ್ ಇರಲ್ಲ, ಒಬ್ರಿಗೊಬ್ರು ಅನ್ಯೋನ್ಯತೆ ಇರುತ್ತೆ, ಪ್ರತಿಯೊಬ್ಬರು ಪ್ರ ಪರಸ್ಪರ ಅರ್ಥ ಮಾಡಿಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಅಲ್ಲಿ ಏನಾಗುತ್ತೆ ಅಂದರೆ, ಅವರ ಮನೆ ಎದುರುಗಡೆ ಇನ್ನೊಬ್ಬರು ಮನೆ ಕಟ್ಕೊಂಡು ಬರ್ತಾರೆ. ಖಾಲಿ ಸೈಟ್ ಏನು ಖಾಲಿ ಇರಲ್ಲ, ಅಲ್ಲಿ ಇರೋ ಮನೆ ಕೊಂಡ್ಕೊಂಡು ಬರ್ತಾರೆ, ಇಲ್ಲ ಇರೋ ಮನೆಗೆ ಬಾಡಿಗೆ ಬರ್ತಾರೆ. ಅವರು ಬಂದ ತಕ್ಷಣ ಏನಾಗುತ್ತಪ್ಪ ಅಂದರೆ, ಮುಂಚೆ ಇದ್ದವ್ರ ಮನೇಲಿ ಜಗಳ ಕದನ ಎಲ್ಲ ಶುರುವಾಗುತ್ತೆ. ಅಂದರೆ ಒಬ್ಬರು ಮಾತು ಒಬ್ರಿಗಿರಲ್ಲ, ಅನಾವಶ್ಯಕವಾದಂತಹ ವಾದ ವಿವಾದ ಇರುತ್ತೆ, ಹಣಕಾಸಿನ ತೊಂದರೆ ಬರುತ್ತೆ, ಮಕ್ಕಳೇನಾದ್ರು ಓದೋರಿದ್ರೆ ಅವರ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಇರುತ್ತೆ, ಈ ರೀತಿ ಆಗುತ್ತೆ. ಕಾರಣ ಏನಪ್ಪ ಅಂದರೆ ಇದು ದೃಷ್ಟಿ. ಈ ದೃಷ್ಟಿ ಅನ್ನೋದು ಹೇಗೆ ಬರುತ್ತಪ್ಪ ಅಂದರೆ, ಎದುರುಗಡೆ ಮನೆಯಲ್ಲಿ ಬಂದಿರ್ತಾರಲ್ಲ ಅವ್ರಿಗೆ ಇವರ ಒಂದು ಇಂಪ್ರೂವ್ಮೆಂಟ್ಸ್ ಅಥವಾ ಡೆವಲಪ್ಮೆಂಟ್ಸ್ ಅಥವಾ ಒಂದು ಪ್ರಗತಿ ಅಂತ ಏನಂತ ಕರಿತೀವಿ, ಜೀವನದಲ್ಲಿ ಇವರು ದಿನೇ ದಿನೇ ಒಂದು ಉನ್ನತ ಮಟ್ಟಕ್ಕೆ ಹೋಗ್ತಾ ಇರ್ತಾರೆ. ಅದನ್ನು ನೋಡಿ ಅವ್ರಿಗೆ ಒಂದು ಹೊಟ್ಟೆ ಕಿಚ್ಚಿರುತ್ತೆ.
ಅವರೇನು ಮಾಡ್ತಾರೆ, ಎದುರುಗಡೆ ಬರ್ತಾರೆ. ಬಂದಾಗ ಏನಾಗುತ್ತೆ, ಅವ್ರು ಕೆಟ್ಟೋರಲ್ಲ, ಅವರು ಒಳ್ಳೆಯವರೇ, ಇವ್ರ ಜೊತೆ ಚೆನ್ನಾಗೇ ಇರ್ತಾರೆ. ಆದರೆ ಅವರ ಮನಸ್ಸಿನಲ್ಲಿ ಆ ಭಾವನೆ ಇರುತ್ತಲ್ಲ, ಆ ಕಾರಣದಿಂದ ಇವರ ಮನೆತನಕ್ಕೆ ಅಥವಾ ಇವರ ಕುಟುಂಬಕ್ಕೆ ದೃಷ್ಟಿಯಾಗುತ್ತೆ. ಇದು ಕುಟುಂಬಕ್ಕಾಗೋ ದೃಷ್ಟಿ ದೃಷ್ಟಿ ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಮನೆಯಲ್ಲಿ ಅನಾವಶ್ಯಕವಾದಂತಹ ವಾದ ವಿವಾದ ಆಗ್ಬೋದು, ಜಗಳ ಆಗ್ಬೋದು, ಹೊಡೆದಾಟ ಬೇಕಾದ್ರೂ ಆಗ್ಬೋದು, ಅದೇನು ದೊಡ್ಡದಲ್ಲ ಅದು. ಹಾಗಾದರೆ ಈ ಇದೊಂದು ಯಾವುದು ಕುಟುಂಬಕ್ಕೆ. ಇನ್ನು ಮನೆಗೆ ದೃಷ್ಟಿ. ಈ ಮನೆಯ ವಿಚಾರದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಒಂದು ಯಾವುದೋ ಒಂದು ಒಂದು ಎಕ್ಸ್ ಅನ್ನೋದು ಒಂದು ಮನೆ ಇರುತ್ತೆ ಅಂತ ಅನ್ಕೊಂಬೋಣ. ಅದರೆದುರುಗಡೆ ಖಾಲಿ ಸೈಟ್ ಇರುತ್ತೆ. ಅವರೇನು ಮಾಡ್ತಾರೆ, ಮನೆ ಕಟ್ಕೊಂಡು ಬರ್ತಾರೆ. ಅದು ಒಂದು ಪಾಯಿಂಟು. ಸೆಕೆಂಡ್ ಪಾಯಿಂಟು, ಅಲ್ಲಿ ಮನೆ ಇರುತ್ತೆ. ಆ ಮನೆ ಏನು ಮಾಡ್ತಾರೆ, ಡೆಮಾಲಿಷ್ ಮಾಡಿಸ್ತಾರೆ. ಅಂದರೆ ಇರೋ ಮನೆನ ಕೆಡವಿಬಿಟ್ಟು, ಇವ್ರ ಮನೆ ಎದುರುಗಡೆ ಇರೋ ಮನೆ ಕೆಡವಿಬಿಟ್ಟು ಅಲ್ಲಿ ಖಾಲಿ ಸೈಟ್ ಮಾಡ್ತಾರೆ. ಅದು ಇವೆರಡೂ ಆಗೋದು ಒಂದು ಮನೆಗೆ ದೃಷ್ಟಿ. ಅದು ಹೇಗಪ್ಪ ಅಂದರೆ, ಒಂದು ಮನೆಯ ಎದುರು ಎದುರುಗಡೆ ಇನ್ನೊಂದು ಮನೆ ಬಂದಾಗ ಅವೆರಡು ಮನೆಗಳಲ್ಲಿ ಯಾವ್ದು ಚೆನ್ನಾಗಿರುತ್ತೆ ಅಂತ ಜನ ಲೆಕ್ಕಾಚಾರ ಹಾಕ್ತಾರೆ. ಅಟ್ಲೀಸ್ಟ್ ಒಂದು ಸರ್ವರು ಹಾಕ್ತಾರೆ. ಯಾವಾಗ ಅಲ್ಲಿ ಎದುರುಗಡೆ ಇರೋ ಮನೆ ಹೊಟ್ಟೋಗುತ್ತೋ ಅವಾಗ ಏನಾಗುತ್ತೆ, ಈ ಖಾಲಿ ಸೈಟ್ ಎದುರುಗಡೆ ಒಂದು ಮನೆ ನಿಲ್ಲುತ್ತೆ. ನಾವು ಹಿಂದಿನ ಕಾಲದಲ್ಲಿ ಅಂತಿದ್ವಿ, ಏನಪ್ಪ ಅಂದರೆ ಯಾವ್ದೋ ಯಾರೂ ವಾಸ ಮಾಡದೇ ಇರೋ ಮನೆ ಸಿಕ್ಬಿಟ್ರೆ ಏನಂತ ಅಂತ ಇದ್ವಿ, ಅದು ಅದೊಂದು ಪಾಡು, ಪಾಡು ಬಿದ್ದ ಊರು, ಪಾಡು ಬಿದ್ದ ಮನೆ, ಪಾಡು ಮನೆ, ಹಾಳು ಮನೆ, ಈ ಥರ ಎಲ್ಲ ಅಂತ ಇದ್ವಿ. ಅವಾಗ ಏನಾಗುತ್ತೆ, ಆ ಇರೋ ಮನೆಯನ್ನು ನಾವು ಎದುರು ನಮ್ಮ ಮನೆಯ ಎದುರುಗಡೆ ಇರೋ ಮನೆಯನ್ನು ನಿರ್ನಾಮ ಮಾಡಿದಾಗ ಆಗತ್ತೆ, ಗೊತ್ತಾಯ್ತಾ? ಅವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಅಲ್ಲಿ ಈ ನೆಗೆಟಿವ್ ಎನರ್ಜೀಸ್ ಬರ್ತದೆ. ನೆಗೆಟಿವ್ ಎನರ್ಜೀಸ್ ಅಂದರೆ ದೆವ್ವಗಳು ಬಂದ್ಬಿಡುತ್ತೆ ಅವೆಲ್ಲ ಅಂತಲ್ಲ, ಆ ಥರ ಎಲ್ಲ ಅಂದ್ಕೋಬೇಡಿ. ನೆಗೆಟಿವ್ ಎನರ್ಜೀಸ್ ಬೇಕಾದಷ್ಟಿದೆ, ನೆಗೆಟಿವ್ ಎನರ್ಜೀಸ್ ಬರುತ್ತೆ. ಇದರಿಂದ ಏನಾಗುತ್ತೆ, ಈ ಮನೆಗೆ ಒಂದು ದೃಷ್ಟಿ ಬರುತ್ತೆ. ಆವಾಗ ಈ ಮನೇಲಿ ಯಾವುದೇ ಒಂದು ಇಂಪ್ರೂವ್ಮೆಂಟ್ಸ್ ಆಗಲಿ ಡೆವಲಪ್ಮೆಂಟ್ಸ್ ಆಗಲಿ ಆಗಲ್ಲ ಅದು. ಹಾಗಾದರೆ ಇಂತಹ ಒಂದು ಸಮಯದಲ್ಲಿ ಏನು ಮಾಡಬೇಕು? ಈಗ ಈ ಒಂದು ಕುಟುಂಬಕ್ಕೆ ಆಗಿರೋ ಈ ದೃಷ್ಟಿಯಿಂದ ಹೇಗೆ ಪಾರಾಗ್ಬೋದು ಅನ್ನೋದು ಮುಖ್ಯ. ಅದಕ್ಕೆ ಒಂದು ದಾರಿ ಇದೆ. ಅದೇನಲ್ಲ, ಮನೆಯ ಬಾಗಿಲನ್ನು ತೆಗಿತೀವಿ. ಮನೆಯ ಬಾಗಿಲನ್ನು ತೆಗೆದ ತಕ್ಷಣ ನಮಗೆ ನಮ್ಮ ಕಣ್ಣೆದುರಿಗೆ ಒಂದು ದುರ್ಗಾಮಾತೆಯ ಒಂದು ಫೋಟೋ ಕಾಣಿಸ್ಬೇಕು. ಅಂದರೆ ಆ ದುರ್ಗಾಮಾತೆಯ ಫೋಟೋ ಕಾಣಿಸ್ಬೇಕು. ಕಾರಣ ಏನಪ್ಪ ಆದರೆ, ಆ ರುಂಡಮಾಲಿನಿ ಅವೆಲ್ಲ ಅಲ್ಲ, ಇವಾಗ ಕರುಮಾರಿಯಮ್ಮ ಇಂಥವು ಶಾಂತಿ ರೂಪದಲ್ಲಿರೋ ದುರ್ಗಾಮಾತೆಯ ಫೋಟೋ ಕಾಣಿಸ್ಬೇಕು. ಅವಾಗ ಏನಾಗುತ್ತೆ, ಕುಟುಂಬಕ್ಕೆ ಆಗಿರೋ ಈ ದೃಷ್ಟಿ ಪರಿಹಾರ ಆಗುತ್ತೆ. ಆವಾಗ ಹಂಡ್ರೆಡ್ ಪರ್ಸೆಂಟ್ ಆ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ.
ಇದು ಕುಟುಂಬದ್ದು. ಇನ್ನು ಮನೆಗೆ ಆಗಿರೋ ದೃಷ್ಟಿ ಪರಿಹಾರ ಅದನ್ನು ಹೇಗೆ ನಿವಾರಿಸೋದು? ಅದನ್ನು ಸುಲಭ. ಯಾವುದಾದ್ರು ಒಂದು ಹೆಣ್ಣು ದೇವರ ದೇವಸ್ಥಾನಕ್ಕೆ, ಅಂದರೆ ದುರ್ಗಾ ಮಾತೆಯ ದೇವಸ್ಥಾನಕ್ಕೆ ಹೋಗಿ ಪೂಜೆ ಕುಂಕುಮಾರ್ಚನೆಯನ್ನು ಮಾಡಿಸಿ ಆ ಕುಂಕುಮವನ್ನು ತಗೊಂಡು ಬಂದು ಮುಂಬಾಗಿಲ ಮೇಲ್ಭಾಗಕ್ಕೆ ಇಡಬೇಕು. ಇಟ್ಬಿಟ್ಟು ಮತ್ತೊಂದೇನಪ್ಪ ಅಂದರೆ ಈ ಸ್ವಸ್ತಿಕ್ ಚಿಹ್ನೆ ಇದೆಯಲ್ಲ, ಅದು ಸ್ಟಿಕ್ಕರ್ಸ್ ಬರುತ್ತೆ ಒಂದು, ಸ ಆಮೇಲೆ ಚಿಕ್ಕ ಚಿಕ್ಕದು ಒಂದು ಎಂಬೋಸಿಂಗ್ ಮಾಡಿರೋದು ಇದು ಸಿಗತ್ತೆ ತ್ರೀ ಡಿದು. ಅದನ್ನು ತಂದು ಈ ಒಂದು ಭಾಗ ಮುಂಭಾಗಲು ಒಂದು ಭಾಗ ಇದ್ದರೆ ಅದಕ್ಕೆ ಎರಡು ಭಾಗ ಇದ್ದರೆ ಎರಡು ಕಡೆಗೂ ಸ್ವಸ್ತಿಕ್ ಹಾಕಬೇಕು. ಆಮೇಲೆ ಸಾಧ್ಯ ಆಯಿತು ಅಂದರೆ ಆ ಮುಂಬಾಗಿಲ ಬಲಭಾಗದಲ್ಲಿ ಒಂದು ಗಣೇಶನ ವಿಗ್ರಹವನ್ನು ಇಡಬೇಕು. ಆ ಗಣೇಶನ ವಿಗ್ರಹ ಇಟ್ಬಿಟ್ಟು ಸುಮ್ಮನೆ ಇಟ್ಬಿಡೋದಲ್ಲ, ಆ ವಿಗ್ರಹ ಈ ಓಡಾಡೋ ಜನಕ್ಕೆ ಕಾಣಿಸ್ಬೇಕು. ಇದನ್ನು ಮಾಡಿದ್ರೆ ಆ ಮನೆಗಾಗಿರೋ ಒಂದು ದೃಷ್ಟಿ ಪರಿಹಾರ ಆಗುತ್ತೆ. ಇದು ಇನ್ನು ಮುಂದೆ ನೀವು ನೋಡಿರ್ಬೋದು, ಮನೆಯಲ್ಲಿ ಅಡುಗೆ ಮಾಡಿರುತ್ತೆ, ಚಿಕ್ಕ ಮಕ್ಕಳು ಇರ್ತಾರೆ. ಆ ಮಕ್ಕಳು ಏನು ಮಾಡಿದ್ರು ಹಠ ಮಾಡೋಲ್ಲ. ಅದೇ ಅದೇ ಮಗು ಏನು ಮಾಡ್ತಿರುತ್ತೆ, ಒಂದಾನೊಂದು ಟೈಮಲ್ಲಿ ಎಷ್ಟು ತಿನ್ಸಿದ್ರು ತಿನ್ನತ್ತೆ, ಏನು ತಿನ್ಸಿದ್ರು ತಿನ್ನತ್ತೆ. ಆದರೆ ಯಾವುದೋ ಒಂದು ಟೈಮಲ್ಲಿ ಅದು ಸುಮ್ಮನೆ ಆಗ್ಬಿಡುತ್ತೆ, ತಿನ್ನೋದು ನಿಲ್ಲಿಸ್ಬಿಡುತ್ತೆ. ಇದಕ್ಕೇನಪ್ಪ ಅಂದರೆ ಇದು ದೃಷ್ಟಿ ಆಗಿರೋದು ಇದಕ್ಕೆ ಕಾರಣ. ಇದಕ್ಕೆ ಒಂದೇ ಒಂದು ಪರಿಹಾರ. ಆ ಪರಿಹಾರ ಏನಪ್ಪ ಅಂದರೆ, ನೀವು ಹಿಂದಿನ ಕಾಲಿನ ಕಾಲದಲ್ಲಿ ಇದ್ದವರು ಅಂದರೆ ನಿಮ್ಮ ಮನೇಲಿ ಏನಾದ್ರು ನಿಮ್ಮ ಅಜ್ಜಿ ತಾತ ಇಂಥವ್ರು ಕೇಳಿ, ಅವ್ರ ಮಕ್ಳಿಗೆ ಏನು ತಿನ್ನಿಸ್ತಾ ಇದ್ರು ಅಂತ. ತುಪ್ಪದ ಅನ್ನ ತಿನ್ನಿಸೋರು. ಫಸ್ಟು ತುಪ್ಪದ ಅನ್ನ ತಿನ್ನಿಸೋರು, ಆಮೇಲೆ ಬೇರೆ ತಿನ್ನಿಸೋರು. ಇವಾಗ ನಾವೇನು ಮಾಡಿದ್ದೀವಿ, ಈ ತುಪ್ಪನ ಮಕ್ಕಳು ಮಕ್ಕಳಿಗೂ ತೋರಿಸಲ್ಲ, ನಾವಂತೂ ತುಪ್ಪ ಹಾಕ್ಕೊಂಬದೇ ಇಲ್ಲ. ಏನೋ ಒಂದು ತಪ್ಪು ಅಭಿಪ್ರಾಯ, ತುಪ್ಪ ಹಾಕ್ಕೊಂಡ್ರೆ ಆರೋಗ್ಯ ಕೆಟ್ಟೋಗುತ್ತೆ ಅಂದರೆ ಆರೋಗ್ಯ ಕೆಡಲ್ಲ. ಆಯುರ್ವೇದದಲ್ಲಿ ಮೊದಲು ಹೇಳೋದೇ ತುಪ್ಪನ. ಇವತ್ತು ಇವತ್ತು ಅಷ್ಟೇ ಪ್ರತಿಯೊಬ್ಬರೂ ಊಟಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿ. ಹಾ ಚಿಕ್ಕ ತುಪ್ಪ ಹಾಕ್ಕೊಂಡು ಈ ತಿಂತು ಅಂದರೆ ನಿಮ್ಮ ಒಂದು ಆರೋಗ್ಯದಲ್ಲಿ ಸಾಕಷ್ಟು ಮಾರ್ಪಾಡುಗಳು ಬರುತ್ತೆ. ಮುಖ್ಯವಾಗಿ ಅಜೀರ್ಣ ದೂರ ಆಗುತ್ತೆ, ಇದು ಮುಖ್ಯ. ಈ ಎಳೆ ಮಕ್ಕಳಿಗೆ ಯಾರು ಹಠ ಮಾಡ್ತಾರೆ ಆ ಮಕ್ಕಳಿಗೆ ಏನಪ್ಪ ಮಾಡಬೇಕು ಅಂದರೆ ಈ ತುಪ್ಪದ ಅನ್ನವನ್ನು ತಿನ್ನಿಸ್ಬೇಕು ಫಸ್ಟು. ತುಪ್ಪದ ಅನ್ನ ತಿನ್ನಿಸಿದ್ರೆ ಆ ಮಕ್ಕಳಿಗಾಗಿರೋ ಒಂದು ಈ ಆಹಾರಕ್ಕೆ ಸಂಬಂಧಪಟ್ಟಂತಹ ದೃಷ್ಟಿ ಹೊರಟೋಗುತ್ತೆ. ಅದು ಎರಡನೇದು. ಬೇರೆ ರೀತಿ ಈ ದೃಷ್ಟಿಯ ವಿಚಾರಕ್ಕೆ ಬಂದಾಗ ನಾವು ಉಪ್ಪು ಉಪ್ಪನ್ನು ತಗೊಂಡು ಎಂಟು ದಿಕ್ಕುಗಳಿಗೆ ನಿವಳ ದಿಕ್ಕುಗಳಿಗೆ ನಿವಳಿಸಿ, ಯಾರಿಗೆ ದೃಷ್ಟಿ ಆಗಿರುತ್ತೆ ಅಂತ ನಿಮ್ಗೆ ಅನ್ಸುತ್ತೋ ಅವ್ರಿಗೂ ಅಷ್ಟೇ ಮೂರು ಸಲ ನಿವಳಿಸ್ಬೇಕು, ಆಚೆ ಕಡೆ ಬಿಸಾಕಬೇಕು. ಆವಾಗ ದೃಷ್ಟಿ ನಿವಾರಣೆ ಆಗುತ್ತೆ. ಇವಾಗ ದೃಷ್ಟಿ ಮತ್ತು ನಾನು ಹೇಳ್ತಿರೋ ವಾಸ್ತು, ಅದಕ್ಕೋಸ್ಕರ ಬೇರೆ ಎಲ್ಲ ಬಿಟ್ಬಿಡ್ತೀನಿ, ಪುನಃ ವಾಸ್ತು ಬಗ್ಗೆ ಬರ್ತೀನಿ. ಈ ತಿಂತಾ ಇರೋ ಮಗುಗೆ ದೃಷ್ಟಿ ಆಗುತ್ತೆ. ಅವಾಗ ಏನು ಮಾಡೋದು? ಅವಾಗ ಈ ವಾಸ್ತುವಿನಿಂದ ವಾಸ್ತುವಿನ ಮುಖಾಂತರ ಹೇಗೆ ಪರಿಹಾರನ ಪರಿಹಾರವನ್ನು ಕಂಡ್ಕೊಂಡು ಕಂಡ್ಕೋಬೋದು ಅಂದರೆ, ಈ ಸಿಹಿಯಾದ ಆಹಾರಕ್ಕೆ ಕಾರಕ ಯಾರಪ್ಪ ಅಂದರೆ ಶುಕ್ರ ಮತ್ತು ಗುರು. ಶುಕ್ರ ಗುರು ಕಾಂಬಿನೇಷನ್ ಯಾರ ಜಾತಕದಲ್ಲಿರುತ್ತೋ ಅವರಿಗೆ ಸಾಮಾನ್ಯವಾಗಿ ಡಯಾಬಿಟಿಸ್ ಬರೋ ಚಾನ್ಸಸ್ ಇರುತ್ತೆ, ಶುಗರ್ ಕಂಪ್ಲೇಂಟ್ ಬರೋ ಚಾನ್ಸಸ್ ಇರುತ್ತೆ. ಪರಸ್ಪರ ದೃಷ್ಟಿ ಇರ್ಬೋದು ಅಥವಾ ಒಂದೇ ಕಡೆ ಇರ್ಬೋದು. ಏನು ಮಾಡಬೇಕು ಮಕ್ಕಳಿಗೆ? ಈ ಶುಕ್ರ ಅಂದರೆ ಕಡಲೆಬೇಳೆ, ಆಮೇಲೆ ಈ ಸಾರಿ ಶುಕ್ರ ಅಂದರೆ ಅಕ್ಕಿ, ಆಮೇಲೆ ಈ ಗುರು ಅಂದರೆ ಕಡಲೆಬೇಳೆ. ಏನು ಮಾಡಬೇಕಪ್ಪ ಅಂದರೆ ಯಾವುದಾದ್ರು ಒಂದು ಈ ಚಿಕ್ಕ ಚಿಕ್ಕ ಲೋಟಗಳಲ್ಲಿ ಅಕ್ಕಿ ಮತ್ತು ಈ ಕಡಲೆಬೇಳೆಯನ್ನು ತೆಗೆ ಹಾಕಿ ಅದನ್ನು ಪೂರ್ವ ದಿಕ್ಕಿನಲ್ಲಿ ಇಡಬೇಕು. ಪೂರ್ವ ದಿಕ್ಕಿನಲ್ಲಿ ಇಟ್ಟ ಮೇಲೆ ಏನು ಮಾಡಬೇಕು, ಅದನ್ನು ಒಂದೆರಡು ದಿವಸ ಇಡಬೇಕು. ಆಮೇಲೆ ಅದನ್ನೇ ತಗೊಂಡು ಅದರಲ್ಲಿ ಏನಾದ್ರು ತಿಂಡಿ ಅದು ಮಾಡಿಸ್ಬಿಟ್ಟು ಮಾಡಿಬಿಟ್ಟು ಮಗುಗೆ ತಿನ್ನಿಸ್ಬೇಕು. ಅನ್ನನೇ ಕಲಸಿ ಏನಾದ್ರು ಮಾಡಿ ತಿನ್ನಿಸಿದ್ರೆ ಮಗು ಆಗಿರೋ ದೃಷ್ಟಿ ಹೊರಟೋಗುತ್ತೆ. ಇದು ಇದರಿಂದ ಮತ್ತೊಂದು ಕೆಲಸವನ್ನು ಸಹ ಮಾಡ್ಬೋದು. ಅದೇನಪ್ಪ ಅಂದರೆ, ಈ ಅಂಗಡಿ ಫೆಂಗ್ಶುಯಿ ಐಟಮ್ ಸಿಗೋ ಒಂದು ಅಂಗಡೀಲಿ ಪಿರಮಿಡ್ ಅಂದರೆ ಕೊಡ್ತಾರೆ, ಮೂರು ಥರದ ಪಿರಮಿಡ್ ಕೊಡ್ತಾರೆ ಅವರು. ಆ ಪಿರಮಿಡ್ ತಂದುಬಿಟ್ಟು ಅದನ್ನು ಈ ಪೂರ್ವ ದಿಕ್ಕಿನಲ್ಲಿ ಇಡಬೇಕು. ಇಡ್ತು ಅಂದರೆ ಈ ಮಕ್ಕಳಿಗೆ ಆಗೋ ದೃಷ್ಟಿ ನಿವಾರಣೆ ಆಗುತ್ತೆ. ಯಾಕೆಂದರೆ ಗುರುವನ್ನು ನಾವು ಸುರಗುರು ಅಂತ ಕರಿತೀವಿ. ವೈದ್ಯನೂ ಅಷ್ಟೇ, ಗುರುನ ಗುರುನು ವೈದ್ಯನೇ, ಶುಕ್ರನು ವೈದ್ಯನೇ, ಆಯಿತಾ? ಇಲ್ಲಿ ಯಾವಾಗ ಈ ಕೆಲಸ ಮಾಡ್ತೀವಿ, ಗುರು ಇರೋ ಕಡೆ ಈ ಕೆಲಸ ಮಾಡ್ತೀವಿ, ಆವಾಗ ಮುಖ್ಯವಾಗಿ ಮಕ್ಕಳಿಗೆ ಒಂದು ಒಳ್ಳೆಯ ಆರೋಗ್ಯ ಸಿಗುತ್ತೆ. ಹಾಗೆಯೇ ಆಗಿರೋ ದೃಷ್ಟಿ ಹೊರಟೋಗುತ್ತೆ. ಆಂಗಿರಿಸೋ ಜೀವಕಾರಕ ಅಂತ ಆರೋಗ್ಯವನ್ನು ಈ ಗುರು ಉಳಿಸ್ತಾನೆ. ಇದು ಮತ್ತೊಂದು ಓದಿನ ವಿಚಾರಕ್ಕೆ ಬಂದಾಗ ತುಂಬ ಚೆನ್ನಾಗಿ ಓದ್ತಾ ಇರ್ತಾರೆ, ಯಾವುದೋ ಒಂದು ಟೈಮಲ್ಲಿ ಫುಲ್ಲು ಡಲ್ ಆಗ್ಬಿಡ್ತಾರೆ. ಅದನ್ನು ಇದಕ್ಕೆ ಕಾರಣ ಏನಪ್ಪ ಅಂದರೆ, ಮುಖ್ಯವಾಗಿ ಅವರ ಮನಸ್ಸಿನಲ್ಲಿರೋ ಒಂದು ಬೇಸರ, ಅಯ್ಯೋ ಎಷ್ಟು ಓದಿದ್ರು ಇಷ್ಟೇ ಬಿಡು ಅನ್ನೋ ಒಂದು ವೈರಾಗ್ಯ ಮನೋಭಾವನೆ ಬಂದ್ಬಿಡುತ್ತೆ. ವೈ ವೈರಾಗ್ಯ ಮನೋಭಾವನೆಯನ್ನು ಮನೆ ಬಿಟ್ಟು ಹೋಗಬೇಕು ಅಂತಾನೇ ಇಲ್ಲ, ವೈರಾಗ್ಯ ಮನೋಭಾವನೆ ಬಂದ್ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ಯಾವಾಗ ಓದಿನ ವಿಚಾರದಲ್ಲಿ ಏನಾದ್ರು ದೃಷ್ಟಿ ಆಯಿತು ಅಂದರೆ ಅನ್ಕೋ, ಮನೆಯಲ್ಲಿ ಈ ತಾಯಿಯಾದವರು ಅಂದರೆ ಅಂತಾರೆ ಏನು ಅಂದರೆ, ದೃಷ್ಟಿ ಬರೆದಿರ್ಬೇಕು ನನ್ನ ಮಕ್ಕಳು ಓದ್ತಿಲ್ಲ ಅಂತ. ನೂರಕ್ಕೆ ನೂರಷ್ಟು ಆ ಮಾತು ಸತ್ಯ.
ಆವಾಗ ಅವರೇನಪ್ಪ ಮಾಡಬೇಕು ಅಂದರೆ, ಈ ನೈಋತ್ಯ ದಿಕ್ಕು, ನೈಋತ್ಯ ಮೂಲೆ, ನೈಋತ್ಯ ಮೂಲೆ ಅಂದರೆ ಫುಲ್ಲು ಹೋಗಿ ವರ್ಕೊಂಡು ಕೂತ್ಕೋಬೇಕು ಅಂತಲ್ಲ, ನೈಋತ್ಯ ಮೂಲೆ, ನೈಋತ್ಯ ಭಾಗಕ್ಕೆ ಬರೋ ಥರ ಕೂತ್ಕೊಂಡು ಪೂರ್ವ ದಿಕ್ಕಿಗೆ ತಿರ್ಕೋಬೇಕು. ಪೂರ್ವ ದಿಕ್ಕಿಗೆ ತಿರುಗಿ ಓದೋದಕ್ಕೆ ಶುರು ಮಾಡಿದ್ರೆ ಅವರಿಗೆ ಆಗಿರೋ ದೃಷ್ಟಿ, ಆ ವಿದ್ಯಾಭ್ಯಾಸದ ವಿಚಾರದಲ್ಲಿ ಆಗಿರೋ ದೃಷ್ಟಿ ಪರಿಹಾರ ಆಗುತ್ತೆ ಅದು. ಇನ್ನು ಎರಡನೇದು, ಈ ಯಾರಿಗಾದ್ರು ಸರಿ ಮನೆಯಲ್ಲಿ ಏನಾದ್ರು ದೃಷ್ಟಿ ಅದು ಆಗಿದೆ ಅಂದಾಗ ಸಿಂಪಲ್ಲಾಗಿ ಒಂದು ಪರಿಹಾರವನ್ನು ವಾಸ್ತುವಿನ ವಿಚಾರದಲ್ಲಿ ಮಾಡ್ಬೋದು. ಅದೇನಪ್ಪ ಅಂದರೆ, ಉತ್ತರ ದಿಕ್ಕಿನ ಗೋಡೆಗೆ ಆ ಕುಟುಂಬದ ಒಂದು ಫ್ಯಾಮಿಲಿ ಫೋಟೋವನ್ನು ಹಾಕೋದು, ಅಥವಾ ಮಹಾರಾಜರು ಸಿಂಹಾಸನ, ದೊಡ್ಡ ದೊಡ್ಡ ಬಿಲ್ಡಿಂಗು ಇಂಥದ್ದು ಹಾಕೋದು. ಇಲ್ಲದೆ ಹೋದರೆ ಈ ಕುದುರೆಯ ಒಂದು ಚಿತ್ರವನ್ನು, ಆದರೆ ನಾಗಾಲೋಟದಲ್ಲಿರೋ ಕುದುರೆ ಚಿತ್ರ ಹಾಕೋದು. ಇದರಿಂದ ಆ ಮನೆಯಲ್ಲಿ ವಾಸ ಮಾಡಿರೋರಿಗೆ ಯಾವುದೇ ರೀತಿಯ ದೃಷ್ಟಿ ಆಗಲ್ಲ ಅಂತ ಒಂದು ನಂಬಿಕೆ ಇದೆ. ನಾವೆಷ್ಟು ಜ್ಯೋತಿಷ್ಯವನ್ನು ನಂಬ್ತೀವೋ ಈ ಚೀನಾದವರು ಅಷ್ಟೇ ನಂಬ್ತಾರೆ. ಇದು ಚೀನಾದವ್ರಿಗಿರೋ ನಂಬಿಕೆ, ದೃಷ್ಟಿ ಆಗಲ್ಲ ಅಂತ. ಇದನ್ನು ನಾವು ಖಂಡಿತವಾಗ್ಲೂ ಮಾಡ್ಬೋದು, ಇದು ಸತ್ಯನೂ ಹೌದು. ಆ ನಂತರ ಈ ಮನೆ ದೇವರಿಗೆ ನಾವು ಒಂದು ಒಳ್ಳೆಯ ಶಕ್ತಿಯನ್ನು ಕೊಡಬೇಕು. ಒಂದು ದೇವ್ರಿಗೆ ನಾವು ಶಕ್ತಿ ಕೊಡೋಕ್ಕಾಗಲ್ಲ, ಗೊತ್ತಾಯ್ತಾ? ಇವಾಗ ನಮಗೆ ಸುಸ್ತಾಯಿತು ಅಂದರೆ ನಾವು ಊಟ ಮಾಡ್ತೀವಲ್ವ, ಅದೇ ರೀತಿ ನಮ್ಮ ಮನೆ ದೇವರ ಪೂಜೆಯನ್ನು ಮಾಡಲೇಬೇಕು. ಅದರಲ್ಲೂ ಕೆಲವ್ರ ಮನೆಯಲ್ಲಿ ಈ ಸಾಲಿಗ್ರಾಮ ಇರುತ್ತೆ. ಈ ಸಾಲಿಗ್ರಾಮಕ್ಕೆ ಎಂತಹ ಶಕ್ತಿ ಇರುತ್ತಪ್ಪ ಅಂದರೆ, ಅದು ಪೂಜೆ ಮಾಡ್ತಾ ಹೋದರೆ ಅದರ ಪ್ರಖರತೆ ಮತ್ತು ಅದಕ್ಕಿರೋ ಶಕ್ತಿ ಆ ಒಂದು ಸುತ್ತಮುತ್ತ ಹರಡುತ್ತೆ. ಇವಾಗ ಯಾವುದೋ ಒಂದು ದೇವರು ಗೂಡು ಅನ್ಕೊಂಬೋಣ, ಆ ಪೂಜೆ ಇನ್ನೂ ಮುರು ಮುಂದುವರಿಸ್ತಾರೆ, ಆ ಮನೆಗೆ ಬರುತ್ತೆ ಆ ಶಕ್ತಿ, ಇನ್ನೂ ಮುಂದುವರಿಸ್ತಾರೆ ಪೂಜೆ, ಇನ್ನೂ ಜಾಸ್ತಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಆದ್ದರಿಂದ ಕುಲದೇವರ ಪೂಜೆಯನ್ನು ಮಾಡಬೇಕು. ಯಾವಾಗ ನಾವು ಕುಲದೇವರ ಪೂಜೆ ಮಾಡ್ತೀವೋ, ಈ ಸಾಲಿಗ್ರಾಮ ಇದ್ದರೆ ಆ ಸಾಲಿಗ್ರಾಮ ಇಟ್ಟು ಅದಕ್ಕೆ ಪೂಜೆ ಅಥವಾ ಅಭಿಷೇಕವನ್ನು ಮಾಡ್ತೀವೋ, ಆವಾಗ ಆ ಒಂದು ಮನೆಯಲ್ಲಿ ಒಂದು ಪಾಸಿಟಿವ್ನೆಸ್, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಅಲ್ಲಿ ಇದ್ದೋರಿಗೆ ಆಗಲಿ ಅಥವಾ ಅವರ ಮನೆಯವ್ರಿಗೆ ಆಗಲಿ ಯಾವುದೇ ರೀತಿ ದೃಷ್ಟಿ ಆಗಲ್ಲ. ಹಾಗೆಯೇ ಒಂದು ವೇಳೆ ಈ ವಾಸ್ತು ದೋಷ ಇದ್ದರೆ ವಾಸ್ತು ದೋಷದಿಂದಲೂ ಯಾವುದೇ ರೀತಿ ತೊಂದರೆ ಬರಲ್ಲ. ಇದು ಈ ದೃಷ್ಟಿ ಪರಿಹಾರ ಮತ್ತು ವಾಸ್ತುವಿನ ನಡುವೆ ಇರೋ ಒಂದು ಸಂಬಂಧ ಅಂತ ಹೇಳ್ಬೋದು. ಇಂತಹ ವಿಚಾರಗಳು ಹೇಳ್ತಾ ಹೋದರೆ ಗಂಟೆಗಟ್ಟಲೆ ಹೇಳ್ಬೋದು. ಆದರೆ ಸಮಯದ ಅಭಾವ, ಕೇಳೋರ್ಗೂ ಬೇಜಾರಾಗಬಾರ್ದು, ಹೇಳೋರ್ಗೂ ಬೇಜಾರಾಗಬಾರ್ದು. ಅದಕ್ಕೋಸ್ಕರ ಇದನ್ನು ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಡೌಟ್ ಇದ್ದರೆ ಖಂಡಿತ ಕೇಳ್ಬೋದು, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ.